ಗಿರ್ಜಿ, ಗಿರ್ಜಿ, shantakkaನ? ಬಾರ shantakka, ಇಲ್ಲೇ ಇಲ್ಲೇ ಪಡ್ಸಾಲ ಕುಂತೇನ್ ಬಾ ಇಲ್ಲೇ. ಏನವ ಮೆಣಸಿನ್ಕಾಯಿ ತುಂಬ ತೆಗಿಯತ್ತೀಯನ? ತೆಗಿ ತೆಗಿ. ಬಾರ shantakka, ಮತ್ತೆ ಸಣ್ಣ ಪುಟ್ಟ ಕೆಲಸ ಮಾಡ್ಕೋಬೇಕಲ್ಲ. ಮತ್ತೆ ಇವನು ಒಂದಿವ್ಸ ಅರ್ಶಿನ ಇದ್ರ ನಿನ್ನೆ ಅರ್ಶಿನ ಕೊಂಬು ನಾನೇ ಅದರ ಇದ್ರ ಅರ್ಶಿನ ಬೇಡ ಅಂತ ಹೇಳಿದ್ದೆ, ಅದಕ್ಕೆ ಒಂಚೂರು ಬಿಸಿಲಿಗೆ ಇಟ್ಟೇನಿ ಇಲ್ಲೇ. ಮತ್ತೆ ಯಾಕೆ ಹೊರಗೆ ಒಂದು ಮಳಿ ಒಂದು ಹೊಡ್ಯಾಕತ್ತೈತಿವ, ಯಾವಾಗ ಬಿಸಿಲು ಬರ್ತೈತಿ ಯಾವಾಗ ಮಳಿ ಬರ್ತೈತಿ ಅಂತ ಹೇಳಕ್ಕಾಗಲ್ಲ. ಇವತ್ತು ಯಾಕ ಒಂಚೂರು ಹೊಳವಾಗೈತಿ ನೋಡು, ಮಳಿ ಇಲ್ಲ ಅಲ್ಲ, ಬೆಳಗ್ಗಿಂದಾನು ಒಳ್ಳೆ ಚಲೋ ಚುರುಕ್ ಬಿಸಿಲು ಬಿದ್ದೈತಿ. ಏನಪ್ಪ ಈಗ ಒಂದು 3 ದಿನದಿಂದನೂ ಅದ್ಯಂತ ಮಳಿ ಮಳಿ ಯವ್ವ. ಓನವ ಕುಂದ್ರದೆ ನಡ ಒಂದು ಜಗ್ಗನೂಲೇ ಗಿರ್ಜಿ, ಏನ್ ಮಾಡ್ಬೇಕನ್ನೋದು ಗೊತ್ತಾಗಲ್ತವ. ಅಯ್ಯವ್ವ, ಕುಂತ್ರೆ ಹೇಳಕ್ ಬರಲ್ಲ, ಎದ್ರ ಕುಂದ್ರಾಕ್ ಬರಲ್ಲ, ವಯಸ್ಸಾದ್ಮೇಲೆ ಹಿಂಗೆ ನೋಡ. ತತ್ತ ಇತ್ತಾಗೋ ಸಾಕ್, ನಾನು ತುಂಬ ತೆಗೆದು ಕೊಡ್ತೇನೆ, ಖಾಲಿ ಕುಂತಾರೆ ಏನ್ ಮಾಡ್ಲಿ. ಏ shantakka, ಆರಾಮ್ ಕುಂದ್ರು, ನನ್ನ ಕೈಯ ಖಾರಾಗ್ಯಾವು, ಅವರ ಏನ್ ದೊಡ್ಡ ಬಾಳ ಅದಾವು, ಮಾತು ಆಕತಿ, ನಾಲ್ಕು ತುಂಬ ತೆಗಿಯೋದು ಆಕತಿ, ಆರಾಮ್ ಕುಂದ್ರು, ನಾ ತೆಗಿತೇನೆ. ಮತ್ ನೀ ಒಬ್ಬ ಕೈ ಖಾರ ಮಾಡ್ಕೋಬೇಡ. ಚಾ ಮಾಡ್ಕೊಂಬರ್ಲೇನು ಒಟ್ಟೆ? ಚಾ ಕೊಟ್ಟ ತುಂಬ ತೆಗಿಲೇನ ಹಂಗಾರ? ಗಿರ್ಜಿ, ನಾನೇನ್ ಬೀಗ್ತೇನ್ಲೆ ಚಾ ಕೊಟ್ಟು ಕುಂದ್ರಾಕ? ದಿನ ಸಾಯರಿಗೆ ಅಳೇರ್ ಯಾರಂತ ಹಂಗ ಏನ್ ಹೊತ್ತು ಹೊಂಟ್ರಿ ಇಲ್ಲೇ ಬರ್ತಿರ್ತಾನೆ ಹೋಗ್ತಿರ್ತಾನೆ, ಏನ್ 20 ಸಲ ನಾಷ್ಟಾ ಚಾ ಅಂತ ಮಾಡ್ಕೋತ ಕುಂದಿರ್ತಿ, ಸುಮ್ನಿರ್. ಹಾ, ಆದ್ರೂ ಗಿರ್ಜಿ ಹಿಂಗ ನೋಡಾಕ್ ನಿನ್ನ ಭಾಳ ಖುಷಿ ಆಕತ್ತವ. ಗಂಡ ಹೆಂಡತಿ ಭಾರಿ ಕಷ್ಟಪಟ್ಟಿರ್ ನೀವು. ಹೂನ shantakka, ಆದ್ರೂ ದೇವ್ರೊಂದ್ ಪ್ರತಿಫಲ ಅಂತ ಕೊಟ್ನಲ್ಲ, ಅದನ್ನ ಹೇಳಿ ನೀನು. ಹಾ, ಇದ ಒಂದ್ 3 ವರ್ಷದ ಹಿಂದೆ, 3-4 ವರ್ಷದ ಹಿಂದೆ ಹೆಂಗಿತ್ತು ನಮ್ಮ ಜೀವನ ಅಲ್ಲ? ಕರೆ ನಾನು ನೆನೆಸ್ಕೊಂಡ್ರೆ ನನಗೆ ಈ ಕಣ್ಯಾಗ ನೀರ್ ಕಪಾಳಕ್ ಬರ್ತಾವ, ಹಂಗಾಗಿತ್ತವ. ಕರೆ ನಾ ಕೂಳು ಕೂಳು ನೀರ್ ನೀರ್ ಅಂದ್ಬಿಟ್ಟೆ ಬಿಡು ನಾನು. ಅದೇ ದೇವ್ರ ಒಂದು ಒಳ್ಳೇದ್ ಮಾಡ್ಬೇಕಂದ್ರ ಹೆಂಗಾದ್ರೂ ಮಾಡ್ತಾನ. ಅಪ್ಪ, ಅದೇ ಒಂದು ಖುಷಿ ನೋಡಿ shantakka ನನಗಂತರು. ಹೂನ ಆಗ್ಲಿ, ನಿನ್ ಮಗಳು ಒಂದು ಒಳ್ಳೆ ಜಾಗಕ್ಕ ಸೇರಿದ್ಲ, ಒಳ್ಳೆ ಹುಡುಗನ ಕೈಯೇ ಹಿಡ್ದಾಳ, ಆಕಿನೂ ಆರಾಮಾಗಿ ಅದಾಳಲ್ಲ, ಅಷ್ಟೇ ಸಾಕ. ಇತ್ತಾಗ ನೀನು ಆರಾಮದಿಯವ. ಅಂದಂಗ ಏನ shantakka, ಪೂಜಾ ಬಂದೇ ಇಲ್ಲ? ಅಯ್ಯೋ ಪೂಜಾ ಅದ ಅಂತನವ ನಾನು ನಿನ್ನೆ ಬರ್ತೇನೆ ಅಂತ ಫೋನ್ ಹಚ್ಚಿದ್ಲು, ಹಂಗ ರಾತ್ ಬಿಡು ಬರ್ತಾಳ ಅಂತ ನಾ ಮಾಡಿದೆ, ನೋಡಿದ್ರೆ ವಾಪಸ್ ಬರ್ಲೇ ಇಲ್ಲವ. ಏನಾರ ಕೆಲಸ ಕೆಲಸ ಐತ ಏನ ಅಂತೇಳಿ ಸುಮ್ಮನೆ ಆದೆ. ನೋಡೋಣ ಇವತ್ತು ಆಮೇಲೆ ಫೋನ್ ಹಚ್ತೇನೆ, ಬರ್ತಾಳ ಏನ್ ಮಾಡ್ತಾಳ. ನಾ ಬರೋದಾದ್ರ ಮುಂಚೆ ಫೋನ್ ಹಚ್ಚ ಅಂದನಿ, ನನ್ನ ಫೋನ್ ಇಲ್ಲೇ ಐತಿ, ನನ್ನ ಕಡೆನೇ ಐತಿ. ನಾನು ಏನಾರ ಕೆಲಸದಾಗಿರ್ತಾಳಲ್ಲ, ಹೊಳ್ಳೊಳ್ಳೆ ಫೋನ್ ಹಚ್ಚತ್ಲಿ ಅವ್ರ ಹತ್ತಿ ಒದರ್ತಾಳ ಬಿಡವ, ಹಂಗಾಗಿ ನಾನು ಫೋನೇ ಹಚ್ಚಿಲ್ಲ. ಹಚ್ಬೇಕಾಗೈತಿ ನೋಡಂತಡಿ, ಇವತ್ತು ಸಂಜೆ ಮಟ್ಟ ನೋಡಿ ಆಮೇಲೆ ಫೋನ್ ಹಚ್ಚಿ ಏನಾಯ್ತು ಪೂಜಾ ಬರೋದು ಅಂತ ಕೇಳ್ತೇನೆ. ಅಲ್ಲ shantakka, ಅವ್ರತ್ತಿ ಚಲೋ ನೋಡ್ಕೊಳತಿಲ್ಲ ಈಗ. ಗಿರ್ಜಿ ಬಾರ ಪಾರಕ್ಕ, ಇತ್ತ ಒಳಗ್ ಪಡ್ಸಾಲ ಕುಂತೇವ ಬಾ. ಓಹೋ shantakka ಇಲ್ಲೇ ಅದಾರ, ಅದೇ ಅಂದೆ ನಾನು. ಏ ಇನ್ನು ಬೇಗ ಬಂದ್ಲ ಇವ, ಆಕೇನ್ ಬಂದ್ ಬಾಳ ತಾಗಿಲ್ಲ. ಹೌದನ? ತೊಂಬ ತಗೋ ಮೆಸ್ಕೆ ಹಾಕಿ ನಾನು ತೆಗಿತೀನಿ. ನಂದು ಕೆಲಸ ಒಂದು ಮುಗುದಿತ್ತ, ಬ್ಯಾಸರ ಆತ. ನನ್ನ ಸೊಸಿ ಹುಡುಗನ್ ಕರ್ಕೊಂಡು ಅವ್ರ ಅವನ ಮನೆಗೆ ಹೋಗ್ಬರ್ತೀನಿ ಅಂತ ಹೋದ್ಲು. ಹಂಗಾಗಿ ನಾನು ಬಾತಿಲಿ ಕೆಡ್ಸ್ಕೊಲಿಲ್ಲ, ಅದೇ ಇದ್ದಿದ್ರ ಮ್ಯಾಗ ಬಿಟ್ಟು ಮಧ್ಯಾಹ್ನಕ್ಕೆ ಹೋಗಿ ಅದನ್ನ ತಿಂದ್ರಾತಂತೇಳಿ. ಮತ್ತೆ ಎಲ್ಲಿ ಇವ್ರು ಕೆಲ್ಸಕ್ಕೆ ಹೋದ್ರೆ ಇನ್ನು ನನ್ನ ಮಗ ಹೆಂಡತಿ ಕೊಟ್ಟು ಹೋದ. ಇವತ್ತು ಒಂದು ಸುಟ್ಟಿ ಅಲ್ಲ, ಹುಡುಗನ ಕರ್ಕೊಂಡು ಹೋದ್ರ ಇದ್ದಿದ್ದೊಂದು ಇಟ್ಟಿತ್ತಲ್ಲ, ನನ್ನ ಒಬ್ಬಕಿದ್ ನಡಿತೈತಿ ಅಂತೇಳಿ ಇತ್ತ ಬಂದೆ ಅಡ್ಡಾಡ್ಕೊಂತ. ಏನ್ ಬೇಡ, ನಾ ಒಬ್ಬಕ್ಕೆ ತೆಗಿತೇನೆ ಕೈ ಕಾರಕ್ಕವ. ಅಂದಂಗೆ ಏನವ ಇವತ್ತು ಆರಾಮಲ್ಲ ಒಟ್ಟ? <laughs> ಮಮ್ಮಾಗಿಲ್ ಮನಿ ಬ್ಯಾಸರಕತನ, ಅದಕ್ಕೆ ಬಂದಿದ್ದಿ ಕಡೆ. ಅಂದಂಗೆ ಏನೋ ಕೇಳಾತಿದ್ದೆ shantakka. ಹಾ, ಫೋನ್ ಹಚ್ಚಿದ್ರೆ ಬೈತಾಳನ ಅವ್ರತ್ತಿ? ಅಲ್ಲ, ಈಗ ಚಲೋ ನೋಡ್ಕೊಳಕತ್ತಾಳ ಇಲ್ಲಿಗ. ಏನ್ ಚಲೋ ಏನ್ ಕೆಟ್ಟ ಬಿಡ್ಲೆ, ಒಂದ್ ರೀತಿ ಹೆಂಗಂದ್ರೆ ಇತ್ತ ಕೆಟ್ಟ ಅಲ್ಲ ಇತ್ತ ಚಲೋನೂ ಅಲ್ಲ ಅಂತೇಳಿ ಎಲ್ಲ ಸಹಿ. ಆದ್ರೆ ಈ ಫೋನ್ನೇ ಭಾಳ ಮಾತಾಡಕತ್ ಕೂಡ್ಲೆ ಒದರಾಡ್ತಾಳಂತ ಏನ ಅದಕ್ಕದು ಫೋನ್ನೇ ಮಾತಾಡೋದು ಏನಿರ್ತತಿ ಮಾತಾಡಕ, ಆ ನಮ್ನಿ ಫೋನ್ ಹಚ್ಚೋದು ಹಂಗ ಹಿಂಗ ಅಂತ ಒದರ್ತಾಳಂತಂದತಿ. ಅಲ್ಲ, ನಾವೇನ್ ದಿನ ದಿನ ಫೋನ್ ಹಚ್ಚಲ್ಲ ಮಾಡಲ್ಲ, ಆದ್ರೆ ಅಷ್ಟು ಕಿರಿಕಿರಿ ಹಾಕಿದ ಮುದುಕಿದ. ಕೆಲವ್ರು ಇರ್ತಾರ ಬಿಡ shantakka, ಆ ಫೋನ್ನೇ ಮಾತಾಡಿದ್ರ ಸುಸ್ತಾರ, ಅದು ಏನಾಕೈತಿ ಏನೋ ಅವ್ರಿಗೆ ಗೊತ್ತಿಲ್ಲ. ಒಟ್ಟು ಏನು ಮನಿ ಮುರಿಯೋದು ಏನ್ ಮಾತಾಡ್ತಿರಂಗಿಲ್ಲ, ಸುಮ್ಮನೆ ಒಂಚೂರು ಮಾತಾಡ್ತಿರ್ತಾರೆ, ಏನೋ ಕಷ್ಟ ಸುಖ ಕೇಳ್ತಿರ್ತಾರೆ, ಇಲ್ಲ ಏನ್ರ ಹೇಳ್ತಿರ್ತಾರೆ, ನಕಲಿ ಮಾಡ್ತಿರ್ತಾರೆ, ಅದನ್ನ ಅನ್ನಂಗಿಲ್ಲ ಬಿಡಂಗಿಲ್ಲ. ಕೆಲಸ ಇರ್ಲಿ ಬಿಡ್ಲಿ ಒದ್ರದೊಂದು ಕಲ್ತಿರ್ತಾರೆ.
ಅವ್ವ.
ಯಾಕ ಯಾಕ ಮನಸ ಒಂಥರ ಮಕ ಸಪ್ಪಗೈತಲ್ಲ, ಯಾಕ ಏನಾತ ಹುಡುಗಿ?
ಯವ್ವ, ನನ್ನ ಹಣೆ ಬರನ ಸರಿ ಇಲ್ಲ. ಈಕಿ ನಮ್ಮ ಮತ್ತೆ ಅದಾಳಲ್ಲ, ಇಷ್ಟು ದಿನ ನನ್ನ ಗಂಡಗಷ್ಟ ದುಬೈಗೆ ಹೋಗು ದುಬೈಗೆ ಹೋಗು ಅಂತ ಗಂಟು ಬಿದ್ದಿದ್ಲ. ನಿನ್ನೆ ನೀ ಹೇಳಿದಲ್ಲ ದುಬೈಗೆ ನಾನು ಬರ್ತೇನೆ ಅಂತ ಹೇಳು, ಅಂದ್ರೆ ಕಳ್ಸೋದಿಲ್ಲ ನಿಮ್ಮ ಮತ್ತೆ ಅಂತ ಹೇಳಿ. ನಾನು ಅಂದೆ, ಅದಕ್ಕೆ ಏನಂದ್ಲು ಗೊತ್ತಾ? ಹಂಗಾರೆ ನೀನು ಜೊತೆಗೆ ಹೋಗು, ಇನ್ನೂ ಜಾಸ್ತಿ ದುಡಿಬೋದು. ನಾನು ಬೇಕಾದ್ರೆ ಹುಡುಗರು ನಿಮ್ಮ ನೋಡ್ಕೋತೀನಿ ಅಂದಾಳಲ್ಲ, ಬೇಕಾದ್ರೆ ನಾನು ಟಾಕಟ್ ಟಿಕಟ್ ಹೋಗಿ ಬರ್ತಿರ್ತೀನಿ, ಎಲ್ಲ ಚಲೋನ ಆತಲ್ಲ, ಹಂಗಾರೆ ಹೋಗಿ ಬಾ, ಹಂಗಾರ ನೀನು ದುಬೈಗೆ ಹೋಗು, ಇಬ್ರು ಕೂಡ ದುಡೀರಿ, ಇನ್ನೂ ಜಾಸ್ತಿ ರೊಕ್ಕ ಬರ್ತೈತಿ ಅನ್ನಕತ್ತಾಳ. ಏನ್ ಮಾಡ್ತಿ ಹೇಳಿದಕ್ಕೆ?
ಏನ್ ಹೇಳೋದವ ಇದಕ್ಕ? ನಿಮ್ಮ ಅತ್ತಿ ಎಲ್ಲದಕ್ಕೂ ತಯಾರಾಗಿ ನಿಂತಾಳ, ತಯಾರ್ ಬಸ್ಲಿಂಗಿ ಅಂದ್ರ ಏನ್ ಹೇಳೋದು ಇದಕ್ಕ? ಒಲ್ಲೆ ಅಂತ ಹೇಳ್ರವ, ಕೊಸರಿ ಹೇಳ್ರಿ ನಿನ್ ಗಂಡಗೆ ಹೇಳ, ಇನ್ನೇನ್ ಅದನ್ನ ಇದನ್ನ ಮಾಡಕ್ ಹೋಗ್ಬೇಡ್ರಿ, ನಿನ್ನ ಗಂಡ ಕಡಾಮುಡಿ ಮಾಡಿ ಮಾತಾಡಂತ ಹೇಳಿ. ನನಗೆ ಹೋಗಕ್ ಇಷ್ಟ ಇಲ್ಲ, ನೀವು ಒಟ ಒಟ ಹಚ್ಬೇಡ, ಹಂಗಂದ್ರ ನಾ ಬೇರೆ ಮನೆ ಮಾಡ್ಕೊಂಡು ಹೋಗ್ತೇನೆ ಅಂತ ಹೇಳ್ಬಿಡ್ರಿ. ಕುಲ ಮಾತಾಡ್ರಿ ನೀವು ಗಂಡ ಹೆಂಡತಿ ಸಂಸಾರದ ವಿಚಾರ ನೋಡು. ಮನಸ, ನಾ ಹಿಂಗಂತೇನಂತ ಬೇಸರ ಮಾಡ್ಕೋಬೇಡ ಮಗಳ. ಈಗ ನೀ ನನಗೆ ಬಂದು ಹೇಳಿದೆ, ನಾ ಏನಾರ ಒಂದ್ ಹೇಳಿದ್ರೆ ಅದು ತೆಪ್ಪಕತಿ. ನಾನು ನಿನ್ನೆ ಒಂದ್ ಏನೋ ಒಂದ್ ಹಂಗ ಒಂದ್ ಮಾತು ಹೇಳಿದೆ, ಆದ್ರೆ ನಿಮ್ಮ ಮತ್ತೆ ಅದಕ್ಕೂ ತಯಾರದಾಳ ಅಂದ್ಮೇಲೆ ಈಗ ನಾ ಈ ತರ ಮನಿ ಬ್ಯಾರ್ ಮಾಡ್ಕೊಂಡು ನಿಮ್ಮ ಪಾಡಿಗೆ ನೀವು ಆರಾಮಾಗಿ ಅಂದ್ರೆ ಅದು ತಪ್ಪಾಕತಿ ಏನ? ಅದಕ್ಕೆ ಯಾಕಂದ್ರೆ ತಾಯಿ ಮಗಳು ನಾನು ಅಗಲಿಸ್ದಂಗೆ ಆಕತಿ, ನನಗದು ಇಷ್ಟ ಇಲ್ಲ. ನೀವು ಗಂಡ ಹೆಂಡತಿ, ನಿಮ್ಮ ಅತ್ತಿ, ನಿಮ್ಮ ಮಾವ, ನೀವು ನಾಲ್ಕು ಮಂದಿ ಮಾತಾಡ್ರಿ, ಅಲ್ಲಿ ನಿಮ್ದು ಏನಾಕತಿ ತೀರ್ಮಾನ ನೀವು ತಗೋರಿ. ಏನ ನೀವು ದೊಡ್ಡೋರದಿರಿ, ನೀವು ಮಕ್ಕಳು ಮರಿ ಕಂಡೋರದಿರಿ, ಬುದ್ಧಿ ಐತಿ ಮಾತಾಡಕ, ಹೌದಿಲ್ಲ? ನೀವು ಮಾತಾಡಿ ತೀರ್ಮಾನಕ್ಕೆ ಬರ್ರಿ. ಈಗ ನಿಮ್ಮನ್ನ ಹೋಗ್ಬೇಡ್ರಿ ದುಡಿಯಾಕ ಅಂತ ನಾ ಹೇಳೋದನ್ನಿಲ್ಲ. ಯಾಕೆ ಹೇಳ? ಯಾಕಂದ್ರೆ ದುಡಿದ್ರೆ ನಿಮ್ಮ ಜೀವನಕ್ಕೆ ಆಕತಿ, ಬಿಟ್ರೆ ನಿಮ್ಮ ಜೀವನಕ್ಕೆ ಆಕತಿ. ಆದ್ರೆ ಅಷ್ಟು ದೂರ ಎದಕ್ ಬಿಡ ಅಂತ ಅಂದೆ ನಾನು, ಇಲ್ಲ ಅಂತ ಹೇಳಿಲ್ಲ. ಆದ್ರೆ ಈಗ ನಾನು ನಿನ್ನ ಮತ್ತಿ ಹಿಂಗ ಅನ್ನಕತ್ತಾಳ ಅಂದ್ಬಿಟ್ಲೆ ನಾ ಬ್ಯಾರ್ ಮಾಡ್ಕೊಂಡು ಹೋಗ್ರಿ ಅಂತ ಅನ್ನಕ್ಕಾಗಂಗಿಲ್ಲ, ಹೌದಿಲ್ಲ? ನಿನ್ ಗಂಡದ ಮಾತು ಮತ್ತೆ ಆ ಮಾತು ಸಿಟ್ಟು ಬರ್ತೈತಿ. ಅದಕ್ಕೆ ನಿನ್ನ ಗಂಡನ್ ಕರ್ಕೊಂಡು ನೀನು ನಿಮ್ಮ ಅತ್ತಿ ಇದ್ರಿಗೆ ಮಾತಾಡ, ಧೈರ್ಯವಾಗಿ ಮಾತಾಡು. ನನಗೆ ಆಗೋದಿಲ್ಲ, ಹೋಗೋದಿಲ್ಲ, ಇಬ್ರು ನಾವು ಹೋಗೋದಿಲ್ಲ, ಇರಂದ್ರೆ ಇರ್ತೇವಿ, ಇಲ್ಲಾಂದ್ರೆ ಇಲ್ಲ ಅಂತ ಏನ್ ಮಾತಾಡ್ತೀರಿ ಮಾತಾಡ್ಕೊರಿ. ಅದ್ರ ಮ್ಯಾಗ ನಿಮ್ಮ ಅತ್ತಿ ಆಕಿ ಏನ್ ಮಾತಾಡ್ತಾಳ ಆಕಿಗೆ ಗೊತ್ತು. ಅದಕ್ಕೆ ಏನ?
ಆತು, ಅಲ್ಲೇ ಮಾತಾಡ್ತೀನಿ ಹಂಗಾರೆ, ಬರ್ಲೆ?
ಇವತ್ತು ಆಫೀಸ್ ಸುಟ್ಟಿ ಅಲ್ಲ, ಕುಂದ್ರ ಚಾ ಕುಡ್ದೋಗಂತೆ.
ಅಯ್ಯೋ ಬೇಡವಾ, ಹೋಕ್ಕೇನ್.
ದೊಡವ ಪರ ದೊಡವ ಶಾಂತ ದೊಡವ ಹೋಗ್ಬರ್ತೇನೆ ಬೇ.
ಹ್ಞೂನವ ಹುಡುಗಿ, ಹುಷಾರ್ ಹೋಗ. ಗಿರ್ಜಿ ಸರಿಯಾಗಿ ಹೇಳಿದೆ ಕರೇನ. ಯಾಕಂದ್ರೆ ಪ್ರತಿಯೊಂದು ವಿಚಾರನೂ ಆಕಿ ಬಂದು ನಿನಗೆ ಹೇಳೋದು, ನೀ ಇಲ್ಲಿಂದ ಏನಾರ ಒಂದು ಹೇಳಿ ಕಳ್ಸೋದು, ಆವಾಗ ಆಕಿಗೆ ಬಂದಿರುವಂಥ ಸಮಸ್ಯೆಗಳನ್ನ ಎದುರಿಸುವಂತ ಧೈರ್ಯನ ಬರೋದಿಲ್ಲ. ನಮ್ಮ ಅವ್ವ ಹೇಳುವಂತಡಿ, ನಮ್ಮ ಅವ್ವ ಹೇಳುವಂತಡಿ ಅನ್ಸಕತ್ ಬಿಡ್ತೈತಿ, ಹೌದಿಲ್ಲ? ಅದಕ್ಕೆ shantakka ಆಕಿ ಏನ್ ಸಣ್ಣಕ್ಕೆಲ್ಲ ಏನ ಹೌದ ನಂಗೆ ಮದುವೆ ಮಾಡ್ಕೊಂಡಾಳ, ಯಾವ್ದು ಸರಿ ಯಾವ್ದು ತಪ್ಪು ಒಪ್ಪೆ ಯಾವ್ದು ಆಕಿಗೂ ಎಲ್ಲ ಅರ್ಥ ಆಕೈತಿ. ಅರ್ಥ ಆಗ್ಲಿ ಅಂತಾನೆ ನಾನು ಏನ ಆಕಿಗೆ ನೀನೇ ಹೋಗಿ ಮಾತಾಡ ಅಂದಿದ್ದೆ. ಎಲ್ಲ ಹೊತ್ನ್ಯಾಗೂ ನಾವ ಹೋಗಿ ಅವ್ರ ಸಂಸಾರದ ವಿಚಾರ ಬಗೆಹರ್ಸಕ್ ಆಗಂಗಿಲ್ಲ ನೋಡಿ shantakka. ಅದಕ್ಕೆ ಅಂದಂಗ ನಿನ್ನೆ ಪೇಟೆಯಿಂದ ಬರ್ತಾ ನೋಡಿದೆ, ಏನ ಪ್ರೇಮಿ ಜೈ ಆ ಪಾತವ್ವ ಕಲ್ಲವ್ವ ಒಂದ ಸಮನ ಗುದ್ದಾಡ್ತಾವ ಅಂದ್ರೆ ಗುದ್ದಾಡ್ತಾವ, ಏನ ಯಾರಿಗ್ ಗೊತ್ತು ಜಗಳ ಮಾಡಕತ್ತಿದ್ವು, ಯಾಕನ ಗೊತ್ತಿಲ್ಲ ಒಟ್ಟ. ಅಯ್ಯೋ ಅವ್ರದ್ದು ಏನ್ ಕೇಳಿ ಬೆಂಗಡಿಗೆ ಎದ್ದೈತೆ ಹೇಳ ಅವ್ರದ್ದು. ಇವು ನಾನು ಹೇಳಷ್ಟು ಹೇಳಿದ್ ನೀವ ಏನು ತಿಳ್ಕೊಳ್ಳೋ ಇದ್ರಾಗಿಲ್ಲ. ಹೇಳಷ್ಟಂದ್ರೆ ನನಗೆ ಏನು ಕೈ ಸಿಕ್ಕಿಲ್ ಬಿಡು, ಒಬ್ಬಾಕಿ ಇಕ್ಕಿ ಕಲ್ಲವ್ ಸಿಕ್ಕಿದ್ಲ ಅಂದೆ. ಎದ್ರ ಜಗಳವ ಚಂದಾಗಿ ಮಾಡ್ಕೊಂಡು ಹೋಗ್ಬೇಕು ಬೇಡ, ನಾಲ್ಕು ಮಂದಿ ಇದ್ರಿಗೆ ಮಾಡೀರಿ, ಅದನ್ನ ನೀವು ಹಿಂಗೆ ಹಾಳಟ್ಟಿ ವ್ಯವಹಾರ ಮಾಡಿದ್ರೆ ಮರ್ಯಾದೆ ಹೋಗಂಗಿಲ್ಲ ನಿಮ್ದು, ಮಾಡ್ರಿ ಅದನ್ನ ಯಾಕೆ ಇದು ಮಾಡ್ತೀರಿ ಅಂತ ಹೇಳಿದೆ. ಅವೇನು ಹೇಳಿದ ಮಾತೇನು ಕೇಳುವಲ್ವ, ಹಾಗಾಗಿ ನಾನು ಕೈಯ ಬಿಟ್ಬಿಟ್ಟೆ. ಹೌದನ shantakka? ಏನಪ್ಪ ಒಂಥರ ಅಂತಾರಲ್ಲ, ನಾಲ್ಕು ಜಡಿ ಕೂಡಿ ಏನು ಮಾಡೋಕ್ಕಾಗಂಗಿಲ್ಲ ಜಾಸ್ತಿ ಅಂತೇಳಿ, ಹಂಗ ಎಲ್ಲಿ ರುಜುವಾತ್ ಮಾಡ್ತಾವ ಯಾರಿಗ್ ಗೊತ್ತು. ಅದು ಕರೆ, ನಾ ಯಾಕೆ ಮಾಡ್ಲಿ ನೀ ಯಾಕೆ ಮಾಡ್ಲಿ ಅಂತ ಜಗಳ ತಕೊಂಡು ನಿಂತಾವು. ಮತ್ತೆ ಹಂಗಾದ್ರೆ ಹೆಂಗಕತ್ ಹೇಳಿ ನೀನ ನೋಡೋಣ. ಹೌದು ಅದು ಕರೆ, ಏನ್ ಮಾಡ್ತಾವ ಯಾರಿಗ್ ಗೊತ್ತು.
ಯಾಕ ಅಂಗಡಿ ತೆಗಿಯಲ್ಲನ?
ಇಲ್ಲ, ಜಗಳ ಮಾಡ್ಕೊಂಡೇವ ಅದಕ್ಕೆ.
ಏನ್ ಹಂಗ ಹೊಸ್ದಾಗಿ ಹೋಟೆಲ್ ಮಾಡಿದಾಗ ಕುಣ್ತಾ ನೋಡ್ಬೇಕು ನಿಮ್ದು. ಏನ್ ನಮ್ಮನ್ ಬಿಟ್ರೆ ಯಾರಿಲ್ಲ, ಅಯ್ಯೋ ಒಗ್ಗಟ್ಟಿನಲ್ಲಿ ಬಲವಿದೆ, ಆ ಪಣ ತೊಟ್ಟಿ ನಿಂತ ಗೆಳತಿಯರು ಅಂತೇಳಿ ಎಲ್ಲ ಬಾರಿ ಇದು ಮಾಡಿದ್ರಿ. ಈಗೇನಾತ?
ಏನ್ ಮಾಡ್ಬೇಕ? ಮಾಲ ಬಿಡಾಡಾರು ಒಬ್ರು ನಾ ಮಾಡ್ತೇನೆ ನೀ ಮಾಡ್ತೇನೆ ಅಂತ ಜಗಳ ಮಾಡ್ತಾರ ನಮ್ಮಂತೇಳಿ ಕೆಲ್ಸನ, ಅದಕ್ಕೆ ಬೇಡ ಬೇಡ ಅಂತ ಸುಮ್ಮನಾಗಿರೋದು. ನಮ್ಗೆಲ್ಲ ಗೊತ್ತಾಯ್ತು ತೋರಿ ಮಾಡೋದು.
ಎಲ್ಲ ಗೊತ್ತೈತಂದ್ರ ಮುಕ್ಕಳರೆ ಬಂಗಾರ ಒತ್ತಿ ಇಟ್ಟು ಬಂದಿಯಲ್ಲ ಅಲ್ಲಿ ಬಿಡಿಸುದ ಹೆಂಗ್ ಬಗ್ಗಿ? ನಿನ್ ಪಾಡಿ ನೀ ಅಂಗಡಿ ಬಾಗ್ಲ ಹಾಕೊಂಡ್ ಕುಂದ್ರ, ಅವ್ರ ಪಾಡಿಗೆ ಅವ್ರು ಕುಂದ್ರಲಿ, ಎಲ್ಲ ಬಂಗಾರ ಅಲ್ಲೇ ಹೋಗ್ವಲ್ಲಕ್ಕ. ಏನ ಮತ್ ನನ್ನ ಬಾಯಿಗೆ ಬೇರೆ ಬರ್ತಾವ ಏನ ಮೊದ್ಲ, ಮತ್ ನನ್ನ ಬಾಯಿಗೆ ಸುದ್ದಲ್ಲ. ಈಗ ಅದನ್ನ ಬಿಡಿಸು ಬಗ್ಗಿ ಹೆಂಗ ಅದನ್ನ ವಿಚಾರ ಮಾಡಿ ಏನ? ರೊಕ್ಕ ಕೇಳಿದೇನೆ ಹಂಗಾರ ನೀನ? ಈಗ ಅಂಗಡಿಗೆ ಹೋಗೋದೇ ಇಲ್ಲ ಅಂತ ತೀರ್ಮಾನ ಮಾಡ್ಕೊಂಡಿನ?
ಹೌದು, ನಾ ಹೋಗುದಿಲ್ಲ, ನಾನ್ ರೊಕ್ಕ ಕೊಡು ಅಂತ ಹೇಳೇನವ್ರಿಗೆ.
ಏನಂದ್ರ ಅದಕ್ಕ?
ಈಗಿಲ್ಲ ನೋಡ್ಬೇಕು, ವ್ಯಾಪಾರ ಮಾಡ್ಬೇಕು, ನಮ್ದು ನಮಗ್ ಕೊಟ್ಬಿಡು ಅನ್ನಕತ್ತಾರ ಅವ್ರು. ನಾವು ಅಲ್ವಿ ಅಂಗಡಿ ಮಾಡಾಕ ಅಂತೇಳಿ. ಏನ್ ಮಾಡ್ಬೇಕೀಗ?
ಮೊನ್ನೆ ನನ್ನ ತಲೆಯಾಗ ಒಂದು ಐಡಿಯಾ ಬಂದಿತ್ತು, ಆದ್ರೆ ನಾಲ್ಕು ಮಂದಿ ಸೇರ್ ಮಾಡತ್ತೀರಿ ಈ ಟೈಮ್ನಾಗ ಈ ಥರ ಮಾತಾಡೋದು ಸರಿ ಅಲ್ಲ ಅಂತ ನಾನು ಬಾಯಿ ಮುಚ್ಕೊಂಡಿದ್ದೆ. ಈಗ ಹೇಳ್ತೀನಿ ಕೇಳು. ಹೆಂಗಿದ್ರು ಅವರು ಅವ್ರವ್ರ ಪಾಲು ಕೇಳಕತ್ತಾರ, ಹೌದಾ? ಎಷ್ಟು ಒಬ್ಬೊಬ್ಬಕಿದ ಎಷ್ಟು ಒಂದು 30-30 ಸಾವಿರ 20-20 ಸಾವಿರ ಏನೋ ಹಾಕ್ಯಾರಲ್ಲ, ಯಾರ್ಯಾರು ಎಷ್ಟೆಷ್ಟು ಹಾಕ್ಯಾರ ಕೇಳು. ಕೇಳಿ ಏನ ಆ ಅಂಗಡಿ ಅಡ್ವಾನ್ಸ್ ನಮಗೆ ಸಂಬಂಧಪಟ್ಟಿದ್ದು, ಅಂಗಡಿ ಬಾಡಿಗೆ ನಮಗೆ ಸಂಬಂಧಪಟ್ಟಿದ್ದು, ಅದ್ರೊಳಗಿರೋ ಹೊಸ ಡಬ್ರಿಗಳೆಲ್ಲ ಎಂತ ಅಂತ ಅವೆಲ್ಲ ನಮಗೆ ಸಂಬಂಧಪಟ್ಟಿದ್ದು. ಇವ್ರು ಪಾತಿಮಕ್ಕರ್ ಎಷ್ಟು ಹಾಕ್ಯಾರ, ಜಯಕರ್ ಎಷ್ಟು ಹಾಕ್ಯಾರ, ಕಲವಕರ್ ಎಷ್ಟು ಹಾಕ್ಯಾರ, ಮೂರು ಮಂದಿದು ಲೆಕ್ಕ ಐತದಲ್ಲ, ಅವ್ರವ್ರ ರೊಕ್ಕ ಅವ್ರಿಗೆ ಕೊಟ್ಬಿಡುನ, ಅವ್ರವ್ರ ಬಂಗಾರ ಅವ್ರು ಬಿಡಿಸ್ಕೊಲಿ.
ಏನ ಅವ್ರವ್ರ ರೊಕ್ಕ ಅವ್ರಿಗೆ ಕೊಡ್ತೀರಿ? ಅಲ್ರಿ ಎಲ್ಲಿಂದ ಕೊಡ್ತೀರಿ? ಅಲ್ಲ ಅವ್ರ ರೊಕ್ಕ ಅವ್ರಿಗೆ ಕೊಟ್ಟು ಕಳ್ಸಿದ್ರೆ ಬಿಡಿಸ್ಕೊಂಡು ಹೋಗ್ತಾರ, ನಾವೆಲ್ಲ ಲಾಸ್ ಅನ್ಭವಿಸೋರು ಇಲ್ಲಿ. ತಗ ಬ್ಯಾಡ್ರಿ, ಸುಮ್ನಿರ್ರಿ, ನಮ್ ರೊಕ್ಕನ ಅವ್ರು ಕೊಡ್ಲಿ.
ಏ ಹುಂಬುಶೇನಿ, ನಾನೇನ್ ಅಷ್ಟು ಹುಚ್ಚನ್ ಮಾಡಿ ನನ್ನ ಯಾಕೆ ಈ ಮಾತು ಹೇಳತ್ತೀನಿ ಗೊತ್ತೇನ?
ಅವ್ರ ರೊಕ್ಕ ಅವ್ರಿಗೆ ಕೊಟ್ಟು ಕಳ್ಸು. ಆ ಹೋಟೆಲ್ನ ನಾನು ನೀನು ಇಬ್ಬರೇ ಸೇರೆ ಮಾಡೋಣ.
ನಾವಿಬ್ರ?
ಹ್ಞೂ, ನಾವಿಬ್ರೇ. ಬೇಕಂದಂಗೆ ವ್ಯಾಪಾರ ಆಕತಿ. ಏನ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಸಾಮಾನೆಲ್ಲ ನಮ್ಮ, ಏನು ಮಾಡೋರು ನಾವು ಅಂದ್ಮ್ಯಾಗ ಯಾಕೆ ತಲೆ ಕೆಡ್ಸ್ಕೊತಿ? ಬಿರಿಯಾನಿ ಮಸ್ತ್ ನಿನ್ನ ಕೈಲಿ ಹೆಂಗೆ ಆಕತ್ ಹಂಗೆ ಮಾಡು. ಏನು ಹಾಂ ಬಿರಿಯಾನಿ ಮಾಡು. ಬೇಕಂದಂಗೆ ಕಬಾಬು ಪಿಸು ಗಿಸು ಇವೆಲ್ಲ ಏನು ಹಮ್ಕೋಬೇಡ, ಯಾಕೆ ಒಬ್ಬಾಕಿಗೆ ಮಾಡೋಕ್ಕಾಗಂಗಿಲ್ಲ. ಬರೇ ಬಿರಿಯಾನಿ, ಆಮೇಲೆ ಇರಲಿ ಕಬಾಬ್, ನಾನು ಇರ್ತೇನಲ್ಲ ಜೊತೆಗೆ, ಕಬಾಬ್ ಮಾಡೋಣಂತ.
ಬೇ, ನನಗೆ ಎಲ್ಲಿ ಬಿರಿಯಾನಿ ಮಾಡಕ್ ಬರ್ತೈತಿ?
ಅದೇನು ಹೆಂಗ್ಸ ಏನು ಬಿರಿಯಾನಿ ಮಾಡಕ್ ಬರಲ್ಲ ಅಂತ. ಹಂಗಾರೆ ಹಿಂಗೆ ಮಾಡ್ಬಿಡೋಣ, ಸಂಜೆ ಕಷ್ಟ ತೆಗಿದು, ಬೆಳಗ್ಗಿಂದ ತೆಗಿಯಂಗಿಲ್ಲ, ಬೆಳಗಿಂದ ಕೆಲಸ ಇರ್ತಾವ. ಸಂಜೆಗೆ 5 ಗಂಟೆ 4 ಗಂಟೆಕಪ್ಪ, 4 ಗಂಟೆಗೆ ಸ್ಟಾರ್ಟ್. ಗಿರ್ಮಿಟ್ಟಿ ಮಿರ್ಚಿ ಬಜಿ ಚಾ, ಗಿರ್ಮಿಟ್ಟಿ ಬಜಿ ಮಿರ್ಚಿ ಚಾ, ಇಷ್ಟೇ. ಏನ ಮಸ್ತ್ ವ್ಯಾಪಾರ ಆಕತಿ, ಇಷ್ಟೇ ಮಾಡೋಣ. ಹೆಂಗಂದಿ?
ಹಂಗಂತೀರಾ? ಸೋಮಣ್ಣರೇನು ಗಿರ್ಮಿಟ್ಟಿ ಮಿರ್ಚಿ ಬಜ್ಜಿ ಚಾ ಮಾಡಲ್ಲ ಬಿಡ.
ಅವ್ರು ಊಟದ ಖಾನಾವಳಿ ಅವ್ರದ್ದು ಅವ್ರಿಗೆ, ನಮ್ದು ನಮ್ಗೆ. ಸಂಜೆಗೆ ಮಸ್ತ್ ಈ ಮಳೆಗಾಲದಾಗಂತೂ ಬಜಿ ಚಾ ಮಿರ್ಚಿ ಗಿರ್ಮಿಟ್ಟಿ ಕೊಟ್ಬಿಟ್ರಂತೂ ಮಸ್ತ್ ತಿಂತಾರ. ಏನ ಬಿಸಿ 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 ಬೇಕಾಗಿರ್ತೈತಿ ಏನಾರ, ಹೌದಿಲ್ಲ?
ಹಂಗ ಮಾಡಂತವ್ರಿ. ಈ ಬಿರಿಯಾನಿ ಗಿರಿಯಾನಿ ಎಲ್ಲ ಏನು ಬೇಡ, ಹೌದಿಲ್ಲ? ಹಂಗ ಮಾಡಂತವ್ರಿ. ಗಿರ್ಮಿಟ್ಟಿ ಬಜ್ಜಿ ಮಿರ್ಚಿ ಚಾ ಭಾರಿ ರುಚಿ ಆಕತ್ರಿ. ಮಾಡಂತವ್ರಿ, ಒಳ್ಳೆ ಐಡಿಯಾ ಕೊಟ್ರಿ. ಈಗ ಏನಂಗಾರ ಅವ್ರವ್ರ ರೊಕ್ಕ ಅವ್ರವ್ರಿಗೆ ಕೊಟ್ಟು ಕಡೆಲ್ಲ ಬಿಡೋಣ ನಾವು, ಹೌದಿಲ್ಲ?
ಇದನ್ನೇ ನಾನು ಹೇಳಿದ್ ನಿನಗೆ, ಅವ್ರವ್ರದವ್ರಿಗೆ ಕೊಟ್ಟು ಕಡೆಯಲ್ಲಿ ಮಾಡ್ಬಿಡೋಣ, ನಾವಿಬ್ರೇ ಮಾಡ್ಕೊಂಡು ಹೋಗುನು. ಲಾಭ ಬರ್ಲಿ ನಷ್ಟ ಬರ್ಲಿ ನಮಗೆ ಬೇಕಂದಂಗೆ ಕೂಟಿಗೆ ಸಿಕ್ಕತಿ ಜಗ, ಬೇಕಂದ್ರೆ ಸಿಗಂಗಿಲ್ಲ ಇಂಥವು. ಏನ ನಮ್ದೇನಪ್ಪ ಜಂಜಾಟ, ಮಕ್ಕಳು ಮರಿ ಮೊಮ್ಮಕ್ಕಳು ಅನ್ನಂಗಿಲ್ಲ ಏನಿಲ್ಲ. ಇದ್ದ ಒಬ್ಬ ಹೊಳಬೆಡ್ಸ್ಕೊಂಡು ಹೋಗ್ಯಾನ ಅಲ್ಲಿ ಚೀನಾಕ, ಹೌದಿಲ್ಲ? ಅವ್ ಬಂದಾಕರೆ ಇದ್ದಾಕರೆ ಅವೇನು ಬರಂಗ್ ಕಾಣಂಗಿಲ್ಲ ಈಗ ಸದ್ಯ. ನಾವಿಬ್ರೆ ಬೇಕಂದಂಗೆ ಮಾಡ್ಕೋಬೋದು. ಹೆಂಗಂತಿ? ನನ್ನ ತಲೆಯಾಗ ಈ ಎಡೆ ಐತ್ ನೋಡು. ಹ್ಞೂ ಅಂದ್ರೆ ಮಾಡೋಣ, ಇಲ್ಲಂದ್ರೆ ಬೇಡ ಮತ್ತೆ.
ಏ ಮಾಡೋಣ್ರಿ, ಒಳ್ಳೆ ಐಡಿಯಾನ ಸಿಕ್ತು. ಹೆಂಗಿದ್ರು ಅವ್ರು ನಾವಲ್ಲೇ ನೀವಲ್ಲೇ ಅನ್ನಕತ್ತಾರ, ಅದನ್ನ ಅಷ್ಟು ಕೂಡ ನಾವೇ ಮಾಡ್ಬಿಡೋಣ, ಹೌದಿಲ್ಲ? ನಮ್ಮದೇ ಒಳ್ಳೆ ನಾವೇ ಊರಾಗ ಮಸ್ತ್ ಮಾಡ್ಕೋಬೋದಲ್ಲ, ಹೌದಿಲ್ಲ? ಹಂಗ ಮಾಡೋಣ ತೋರಿ, ನೀವು ಹೇಳ್ದಂಗ ಆಗಲಿ. ನನಗೂ ಯಾಕೋ ಇದು ಇಷ್ಟ ಆತ. ಹ್ಞೂ.
ಸರಿ ಹಂಗಾರ ಏನ ಇದ್ರ ಬಗ್ಗೆ ಮಾತಾಡಿ ಅವ್ರ ರೊಕ್ಕ ಅವ್ರಿಗೆ ಕೊಟ್ರತ.
ರೊಕ್ಕ ಅವ್ರಿಗೆ ಕೊಡೋದೇನೋ ಸರಿ, ಕೊಡಾಕ ರೊಕ್ಕ ಎಲ್ಲ ಐತಿ, ಈಗ ಬೇಕನ್ನಕತ್ತಾರ ಅವ್ರು.
ಒಂದು ಅಷ್ಟು ಲೆಕ್ಕ ಮಾಡು, ಎಷ್ಟು 1 ಲಕ್ಷ ರೂಪಾಯಿ ಆಕತ್ತನಲ್ಲ ಅವ್ರಿಗೆ ಕೊಡೋದು. ಅದನ್ನೇನು ಮಾಡೋಣ, ನಾನೊಂಚೂರು ಮಲ್ಲೇಶಿ ಕಡೆಯಾರ, ಶಿವಲಿಂಗನ ಕಡೆಯಾರ, ಇಲ್ಲ ಸೋಮಣ್ಣ, ಮೂರು ಮಂದಿ ಕಡೆ ರೊಕ್ಕ ಐತಿ ಐತಿ ಈಗ. ಅವ್ರ ಕಡೆ ಕೇಳಿದ್ರೆ 1 ಲಕ್ಷ ರೂಪಾಯಿ ನಮಗಿಲ್ಲ ಅನ್ನಂಗಿಲ್ಲ, ನನಗೆ ಕೊಡ್ತಾರೆ. ಏನು ಹಂಗೆ ಏನಾರು ಒತ್ತಿ ಪತ್ತಿ ಇಡು ಅಂದ್ರೆ ನಾವು ಒತ್ತಿನೂ ಇಟ್ಟು ತೊಗೊಂಬರ್ತೇನೆ. ನೋಡೋಣ, ಒಂದು ಏನೋ ಒಂದು ಒಳ್ಳೆ ದಂಧೆ ದೇವ್ರು ಕಂಡುಬಿಟ್ಟ ಅನ್ಕೋಬೇಕು. ಏನು ಆ ರೊಕ್ಕ ತಂದು ಅವ್ರವ್ರದವ್ರಿಗೆ ಕೊಟ್ಲ ಸರಿಸಿ ನಾವು ಮಾಡ್ಕೊಳ್ಳೋಣ ತಗೋದೇನೆ, ತಿರಿ ಕಟ್ಸ್ಕೊಬೇಡ.
ಹಂಗಂತೀರಾ? ಆಯ್ತು ಬಿಡ್ರಿ, ಅದಕ್ಕೇನಂತ ಕೇಳೋದು ಕೇಳ್ತೀರಿ, ಆ ಶಿವಲಿಂಗನ ಕಡೆನೇ ಕೇಳ್ರಿ, ಮಕ್ಕಳ ರೊಕ್ಕ ಐತಿ. ಇಲ್ಲ ಮಲ್ಲೇಶಣ್ಣನ ಕಡೆ ಕೇಳ್ರಿ. ಇದು ಸೋಮಣ್ಣನ ಕಡೆ ಬೇಡಪ್ಪ, ಆಕೆ ಏನ್ರಿ ಏನವ ಒಂದು ಇಡಂಗಿಲ್ಲ ಒಂದು ಬಿಡಂಗಿಲ್ಲ, ಆ ನಮ್ನಿ ಮಾತಾಡ್ತಾಳೆ. ಅದಕ್ಕೆ ಅದ್ರಾಗ ರೊಕ್ಕ ಅಲ್ಲಿ ಇಸ್ಕೊಂಡು ನಾವು ಮಜ್ಜಿ ಬಿಚ್ಚಿ ಮಾಡ್ತೀವಿ ಅಂದ್ರೆ ಮತ್ತೊಟ್ಟು ಕೊಡ್ತಾಳ ಇಲ್ಲ ಯಾರಿಗೆ ಗೊತ್ತ.
ಸರಿ ಹಂಗಾಯ್ತು. ಈಗ ನೀ ಅವ್ರವ್ರದ್ದು ರೊಕ್ಕ ಎಷ್ಟು ಲೆಕ್ಕ ಮಾಡು ಮಾಡು ಹೇಳ, ನಾ ಹೋಗಿ ಇಸ್ಕೊಂಬರ್ತೀನಿ ರೊಕ್ಕ.
ಸರಿ ಆತ.
ಓಂ ಶ್ರೀ ರುಂಡ ಮಾಲಿನಿ ಜ್ಯೋತಿಷ ದರ್ಪಣ. ಭಾರತದ ಪ್ರಮುಖ ವಶೀಕರಣ ಸ್ಪೆಷಲಿಸ್ಟ್ ಪಂಡಿತ್ ಶ್ರೀ ವಿಕ್ರಾಂತ್ ಭಟ್. ಪ್ರೀತಿ ಪ್ರೇಮ ವಿಚಾರ, ಸ್ತ್ರೀ ಪುರುಷ ವಶೀಕರಣ, ಮದುವೆ ಭಾಗ್ಯ, ಸಂತಾನ ಭಾಗ್ಯ, ವಿದ್ಯೆ ಉದ್ಯೋಗ, ಸಾಲಬಾಧೆ, ಅತ್ತೆ ಸೊಸೆ ಕಲಹ, ದಾಂಪತ್ಯ ಕಿರಿಕಿರಿ, ಇನ್ನು ನಿಮ್ಮ ಯಾವುದೇ ನಿಗೂಢ ಹಾಗೂ ಗುಪ್ತ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಶತಸಿದ್ಧ. ಹಿಂದೆ ಸಂಪರ್ಕಿಸಿ 9986696053.